ಏನ್ ಪ್ರಕಾಶ್, ನಾನು ಬಂದು ಎಷ್ಟೊತ್ತಾಯ್ತು ಗೊತ್ತಾ? ನಿಮ್ಮ ದಾರಿ ಕಾದು ಕಾದು ತುಂಬಾ ಸುಸ್ತಾಗಿ ಇನ್ನ ನೋಡಿ ನೋಡಿ ಮನೆಗೆ ವಾಪಸ್ ಹೋಗ್ಬೇಕು ಅಂತ ಕೂತಿದ್ದೆ. ಅಷ್ಟರಲ್ಲಿ ನೀವು ಬಂದ್ಬಿಟ್ರಿ.
ಯಾಕೆ ವಸಂತಿ, ಪ್ರತಿದಿನ ಕಾಲೇಜಲ್ಲಿ ಮೀಟ್ ಆಗ್ತೀಯಾ?
ನೋಡಿ, ಹಾಗೆ ಮೀಟ್ ಆಗೋದೇ ಬೇರೆ, ಆದ್ರೆ ಅಲ್ಲಿ ನಾವು ಪರ್ಸನಲ್ ಆಗಿ ಮಾತಾಡ್ಬೇಕಂದ್ರೆ ತುಂಬಾನೇ ಫ್ರೆಂಡ್ಸ್ ಇರ್ತಾರೆ, ಅವ್ರ ಮುಂದೆ ಮಾತಾಡಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ನಿಮ್ಮ ಇಲ್ಲಿಗೆ ಬಾ ಅಂತ ಹೇಳಿದ್ದು.
ವಸಂತಿ, ಯಾವತ್ತಿದ್ರು ನಾನು ನಿನ್ ಜೊತೆನೇ ಇರ್ತೀನಿ. ನಿನ್ ಬಿಟ್ಟು ಬದುಕು ಶಕ್ತಿ ನನಗೂ ಇಲ್ಲ.
ಆದ್ರೆ ಏನು ಪ್ರಕಾಶ್, ಈ ಮಾತು ಕೇಳ್ತಾ ಇದ್ರೆ ನನಗೂ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ಒಂದೊಂದು ಸತ ಲೆಕ್ಕ ಹಾಕಿ ನೋಡಿದ್ರೆ ನೀನು ನನ್ನಿಂದ ದೂರನೇ ಆಗ್ತಾ ಇದೀಯಾ.
ವಸಂತಿ, ಏನ್ ಹೇಳ್ತಾ ಇದೀಯಾ? ಸ್ವಲ್ಪ ಮನೆ ಕಡೆಯಿಂದ ಸಮಸ್ಯೆ ಬಂದಿತ್ತು, ಸ್ವಲ್ಪ ಹಣದ ವ್ಯವಸ್ಥೆ ಸರಿ ಇಲ್ಲ, ಅದಕ್ಕಾಗಿ ಸ್ವಲ್ಪ ದೂರ ಇರ್ತಿದ್ದೆ. ಅದು ಅಲ್ಲದೆ ಮನೇಲಿ ಬೇರೆ ಮಾತು ಕೊಟ್ಟಿದ್ದೀನಿ, ಚೆನ್ನಾಗಿ ಓದ್ತೀನಿ, ಒಬ್ಬ ಒಳ್ಳೆ ವಿದ್ಯಾವಂತ ಆಗ್ತೀನಿ ಅಂತ. ಆ ವಿದ್ಯಾಭ್ಯಾಸದಲ್ಲಿ ತೊಡಗಿ ನಿನಗೆ ಮೀಟ್ ಆಗಕ್ಕಾಗ್ಲಿಲ್ಲ, ಬೇಜಾರಾಯ್ತಾ?
ಛೇ ಛೇ, ಹಾಗೇನಿಲ್ಲ. ನೋಡಿ, ನಾನು ನಿಮ್ಮ ಹತ್ರ ಇದ್ದು ನನ್ನ ಪ್ರೀತಿಯ ಮನಸ್ಸು ಈ ನನ್ನ ಪ್ರೀತಿಯ ವಿಷಯವನ್ನು ಇಷ್ಟು ಬಿಚ್ಚಿ ಹೇಳಿದ್ರು ಕೂಡ ನೋಡಿ, ಮನೆಯಲ್ಲಿ ಯಾರಿಗೆ ಪ್ರಾಬ್ಲಮ್ ಇರೋದಿಲ್ಲ, ಎಲ್ಲರಿಗೂ ಇರುತ್ತೆ. ಅದೇ ಪ್ರಾಬ್ಲಮ್ ಇದೆ ಅಂತ ತಲೆಗೆ ಹಚ್ಕೊಂಡು ಕುಂತ್ರೆ ಆಗೋದಿಲ್ಲ ಪ್ರಕಾಶ್. ನೋಡು, ಇನ್ನ ನನ್ನ ನಿನ್ನ ಕಾಲೇಜು ಮುಗಿತಾ ಬಂತು, ಇನ್ನ ಮುಂದೆ ಏನ್ ಮಾಡ್ಬೇಕು ಅಂತ ನಿನ್ನ ಪ್ಲಾನ್?
ಅದೇ ಕಾಲೇಜ್ ಮುಗಿದ ತಕ್ಷಣ ಯಾವ್ದಾದ್ರು ಕ್ಯಾಂಪಸ್ ಇಂಟರ್ವ್ಯೂದಲ್ಲಿ ಸೆಲೆಕ್ಟ್ ಆದ್ರೆ ಜಾಬ್ ಮಾಡ್ಬೇಕು.
ಅಂದ್ರೆ ನೀನು ಇಷ್ಟೇ ವಿಚಾರ ಮಾಡಿದೀಯಾ?
ಅಲ್ಲ ವಸಂತಿ, ನಾನು ಏನಾದ್ರೂ ಜಾಬ್ ಮಾಡಿದ್ರೆ ತಾನೇ ನಾನು ನೀನು ಮದುವೆ ಆಗೋದು.
ನೋಡಿ, ನಿಮ್ಮ ಮನೆಯವ್ರಿಗೆ ನೀನು ಹೇಳು, ನಮ್ಮ ಮನೆಯಲ್ಲಿ ನಾನು ಹೇಳ್ತೀನಿ. ನೋಡಿ, ಕಾಲೇಜು ಮುಗಿದ ತಕ್ಷಣ ನಿಮ್ಮೂರಿಗೆ ನೀನು ಹೋಗ್ತಾ ಇದೀಯಾ, ನಮ್ಮೂರಿಗೆ ನಾನು ಹೋಗ್ತಾ ಇದ್ದೀನಿ. ನೋಡಿ, ಹಾಗಂತ ನೀನ್ ಬಿಟ್ಟು ಇರೋಕೆ ನನಗೆ ಶಕ್ತಿ ಇಲ್ಲ. ನಾವಿಬ್ರು ಮದುವೆ ಆಗೋದೇ ಒಳ್ಳೆಯದು ಪ್ರಕಾಶ್.
ವಸಂತಿ, ಇನ್ನೊಂದು ಐದಾರು ತಿಂಗಳಲ್ಲಿ ಕಾಲೇಜ್ ಮುಗಿಯುತ್ತೆ, ಹೇಗಾದ್ರೂ ಮಾಡಿ ಮನೇಲಿ ಒಪ್ಸೋಣ, ಮೊದಲು ದುಡಿಯೋಣ.
ನೋಡಿ, ನೀವು ದುಡಿತೀರೋ ಬಿಡ್ತೀರೋ ಅದು ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮನ್ನ ಬಿಟ್ಟು ಒಂದು ಕ್ಷಣ ಇರೋಕ್ಕೂ ನನ್ನ ಮನಸ್ಸು ಒಪ್ತಾ ಇಲ್ಲ. ನಮ್ಮ ಮನೆಯಲ್ಲಿ ನನ್ನ ಅಣ್ಣನಿಗೆ ನಾನೇ ಹೇಳ್ತೀನಿ, ಅಣ್ಣ ನಾನು ಒಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ. ನಮ್ಮ ಅಣ್ಣ ನಾನು ಇಷ್ಟಪಟ್ಟಿದ್ದು ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ. ನಿಮ್ಮ ಮನೆಯಲ್ಲಿ ನೀವು ಒಪ್ಪಿಸ್ತೀರಿ. ನೋಡಿ, ನನ್ನನ್ನು ಕೈ ಬಿಡೋದಿಲ್ಲ ತಾನೆ? ನಿಮ್ಮನ್ನ ನಂಬಿಕೊಂಡು ಕಾಲೇಜಿನಲ್ಲಿ ನಿಮ್ಮನ್ನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಮಾತನ್ನು ಅರ್ಥ ಮಾಡ್ಕೊಳ್ಳಿ.
ವಸಂತಿ, ನಿನಗೆ ಹೇಗೆ ಹೇಳ್ಬೇಕೋ ಗೊತ್ತಾಗ್ತಿಲ್ಲ, ಬರೀ ಕಾಲು ಕೆದ್ರಿಕೊಂಡು ಜಗಳಕ್ಕೇ ಬರ್ತೀಯ.
ಏನು ಈ ನಮ್ಮ ಪ್ರೀತಿ ವಿಷಯ ಹೇಳಿದ್ರೆ ನಿಮಗೆ ಜಗಳವ? ಅಂದ್ರೆ ನಾನು ನಿಮ್ಮನ್ನು ಇಷ್ಟು ದಿನ ಪ್ರೀತಿಸಿದ್ದು ನೀವು ಇಷ್ಟೊಂದು ಸುಲಭವಾಗಿ ಹೇಳ್ತಾ ಇದ್ದೀರಾ ಅಂದ್ರೆ ನೀವು ನನ್ನನ್ನು ಎಷ್ಟೊಂದು ಪ್ರೀತಿಸ್ತೀರಾ ಅಂತ ನಿಮ್ಮ ಮಾತಿನ ಭರವಸೆಯಲ್ಲಿ ಗೊತ್ತಾಗುತ್ತೆ. ಇರ್ಲಿ ಬಿಡಿ, ಇನ್ನು ಮೇಲೆ ಈ ನಿಮ್ಮ ಮಾತಿನ ಅರ್ಥವನ್ನು ನೋಡ್ತಾ ಇದ್ರೆ ನೀವು ನನ್ನ ಮದುವೆ ಆಗು ಕಾಲೇಜು ಮುಗಿದ ತಕ್ಷಣ ನಿಮ್ಮಣ್ಣ ಅನ್ನೋ ಅತ್ತಿಗೆ ಹೇಳಿದ ಮಾತನ್ನು ಕೇಳಿಕೊಂಡು ನೀವು ನನ್ನ ಮರಿತೀರಾ ಅಂತ ಈ ನನ್ನ ಮನಸ್ಸಿನಲ್ಲಿ ಕಾದುತ್ತಾ ಇದೆ. ಆಯ್ತು ಬಿಡಿ, ನೀವು ಇಲ್ಲ ಅಂದ್ಮೇಲೆ ನಾನಕ್ಕೆ ಭೂಮಿ ಮೇಲೆ ಬದುಕಬೇಕು? ಎಲ್ಲಾದ್ರೂ ಹೋಗಿ ಸುಸೈಡ್ ಮಾಡ್ಕೊಂಡ್ಬಿಡ್ತೀನಿ.
ಏ ವಸಂತಿ, ಹೇಗಪ್ಪ ಈಗಿನ ಹುಡುಗಿಯರಿಗೆ ಹೇಳುದು ಅಂತ ಗೊತ್ತಾಗ್ತಾ ಇಲ್ಲ. ನೋಡು, ನಿನ್ ಬಿಟ್ಟು ನನ್ಗೆ ಯಾರಿದ್ದಾರೆ? ಹಾಗೆಲ್ಲ ಅನ್ಬೇಡ. ನಿನ್ಗೇನ್ ಬೇಕು? ನನ್ನ ಪ್ರೀತಿ ಬೇಕು ತಾನೆ? ಕೊಡ್ತೀನಿ.
ಆಯ್ತು ನೋಡಿ, ನೀವು ನನ್ನ ಮದುವೆ ಖಂಡಿತ ಆಗ್ತೀರಾ ತಾನೇ?
ನೂರಕ್ಕೆ ನೂರು ಮದುವೆ ಆಗ್ತೀನಿ.
ಆಯ್ತು, ಹಾಗಾದ್ರೆ ಇದೇ ಖುಷಿಯಲ್ಲಿ ಏನು ಇಲ್ವಾ?
ಏನು ಅದ್ ಬೇಡ, ಮನೆಗೆ ಹೇಳ್ತೀನಿ.
ನೋಡಿ, ಇದಕ್ಕೆ ನಿಮ್ಗೆ ಹೇಳೋದು, ಏನಾದ್ರೂ ಹೇಳಿದ ಕಾಲಕ್ಕೆ ಅದ್ರಕ್ಕೊಂದು ಜಗಳಕ್ಕೆ ಬರ್ತೀರಾ ಅಂತ ಹೇಳ್ತೀರಾ. ನೋಡಿ, ಇಷ್ಟು ದಿನವಾಗಿ ನನಗೆ ಭೇಟಿಯಾಗಿದ್ದೀರಾ, ಏನಾದ್ರೂ ಸವಿ ನೆನಪಿನ ಕಾಣಿಕೆ ಬೇಡವಾ?
ಆಯ್ತು, ಒಂದು ಹಾಡು ಹಾಡೋಣ.
ಆಯ್ತು, ನಿಮ್ಮ ಇಷ್ಟದಂತೆ ಆಗ್ಲಿ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ, ನೀನೇ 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 ತಾನೇ ಈ ಜೀವನ ಪ್ರೇರಣೆ. ನನ್ನ ಉಸಿರಾನೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನಂಗೆ. ಹಾಯಾಗಿದ್ದ ನೋಡೇನು ಏನದ್ಭುತ, ಹಾಳಾಗೋದ ನಿನ್ನನ್ನೇ ನಾನು. ನಿಂಗೊಬ್ಬರೇ ಯಾರಿಲ್ಲ ನಿನ್ನಂತೆ, ಎಲ್ಲೋ ದೇವತೆ.
ನನ್ನ ಉಸಿರಾನೆ, ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀ ನಂಗೆ ನೀ.
ನಡಿ ವಸಂತಿ, ವಸಂತಿ ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಆಗ್ಲಿ ಬನ್ನಿ ಬನ್ನಿ.
ಏನ್ ಕೇಳ್ತಾ ಇದೀಯಾ? ಏನಾದರೂ ಈ ನನ್ನ ಮನೆಯಲ್ಲಿ ತೊಂದರೆಯಾಗಿದೆಯಾ?
ಇಲ್ಲ ರೀ, ಇಲ್ಲ. ಈ ಮನೆಯಲ್ಲಿ ನನಗೆ ಯಾವುದೇ ರೀತಿಯಾದ ತೊಂದರೆ ಆಗಿಲ್ಲ ಸ್ವಾಮಿ, ಆಗಿಲ್ಲ. ಆದ್ರೆ
ಆದ್ರೆ
ಇರಿ, ನಾನು ಇವ್ ನಿಮ್ಮನ್ನು ಒಂದು ಮಾತು ಕೇಳ.
ಅಲ್ಲ ಸುವರ್ಣ, ಅಲ್ಲ, ತಂದೆ ತಾಯಿ ಅಂತಿರುವ ಅಣ್ಣನೇ ಬಿಟ್ಟು ಬಂದಿದೀಯ ಅಂದಾಗ ಅಲ್ಲ, ಯಾವ ಮಾತು ಕೇಳು. ಏನಾದರೂ ಬಂಗಾರ ಬೆಳ್ಳಿ ಏನಾದರೂ ಕಡಿಮೆ ಆಗಿದೆಯಾ? ಏನಾದರೂ ತುತ್ತು ಕೂಳಿಗೇನಾದರೂ ಕಡಿಮೆ ಆಗಿದೆಯಾ? ಹಾಗಾದ್ರೆ ಏಕೆ ನಿನ್ನ ಕಣ್ಣಲ್ಲಿ ನೀರಾಗ್ತಾ ಇದೆಯಾ?
ಇಲ್ಲ ರೀ, ಈ ಮನೆಯಲ್ಲಿ ನನಗೆ ಯಾವುದಕ್ಕೂ ನೀವು ಕೊರತೆ ಮಾಡಿಲ್ಲ ರೀ, ಕೊರತೆ ಮಾಡಿಲ್ಲ. ಆದ್ರೆ ರೀ, ಯಾಕೋ ಏನೋ ಇವತ್ತು ನಾನು ನನ್ನ ತವರಿಗೆ ಹೋಗ್ಬೇಕು, ನನ್ನ ಅಣ್ಣನನ್ನು ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ರೀ, ತುಂಬಾ ಆಸೆ ಆಗ್ತಾ ಇದೆ. ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗ್ತೀರೇನ್ರಿ?
ಏನ್ ಹೇಳ್ತಾ ಇದೀಯ ಸುವರ್ಣ? ಊರಿಗೆ ಓಳಾಗಿ ಓಳವರಾಗಿ ಕೊಡುಗ ನಿನ್ನ ಅಣ್ಣನಿಗೆ ಬೇಡಾಗಿ ಬಂದಿದ್ದೇವೆ. ಅದು ನೀವು ಮೂರು ಜನ ಎಲ್ಲ ಮಾತಾಡ್ತಾ ಇದ್ದಾರೆ. ಶಿವಪುತ್ರಪ್ಪ ಸಾಹುಕಾರನ ತಂಗಿಯನ್ನು ಓಡಿಸಿಕೊಂಡ ಹೋದ ಚಂಡಾಲ ಇವೆ ಅಂತ ನನ್ನ ಕೈ ಮಾಡಿ ತೋರಿಸ್ತಾ ಇದ್ದಾನೆ. ಅಂತಂದ್ರೆ ಅದು ನೀನು ಹೇಳ್ತಾ ಇದೀಯ, ನಮ್ಮ ಅಣ್ಣನ್ನು ನೋಡಬೇಕು, ನನ್ನ ತವರು ಮನೆ ನೋಡಬೇಕು, ನನ್ನ ತವರು ಮನೆ ಆಸೆ ಐತೆ ಅಂತ ನೀನು ಹೇಳ್ತಾ ಇದ್ದೀನಿ ನಿಜ. ಬೇಡ ಸುವರ್ಣ, ಬೇಡ. ಯಾಕಂದ್ರೆ ಒಂದು ಹೆಣ್ಣು ಒಂದು ತವರ ಮನೆಯಿಂದ ಗಂಡನ ಮನೆಗೆ ಬಂದಾಗ ಋಣಾನುಬಂಧ ತೀರಿತಂತೆ. ಆವತ್ತಿನಿಂದ ಋಣಾನುಬಂಧ ತೀರಿತಂತೆ. ಅದಕ್ಕಾಗಿ ನಿನ್ನ ತವರ ಮನೆಗೆ ಹೋಗೋದು ಬೇಡ ಅಂತ ನಾನು ಹೇಳ್ತಾ ಇದ್ದೇನೆ.
ಇಲ್ಲ ರೀ, ಎಲ್ಲ ನೀವು ತಿಳಿದುಕೊಂಡ ಹಾಗೆ ನನ್ನ ಅಣ್ಣ ಕೆಟ್ಟವನಲ್ಲ ರೀ, ಕೆಟ್ಟವನಲ್ಲ. ಯಾಕಂದ್ರೆ ತಪ್ಪು ಮಾಡಿದವರು ನಾವು ತಾನೇ ಅಂದಮೇಲೆ ಯಾವ ಅಣ್ಣ ಆಗ್ಲಿ, ತಮ್ಮ ಆಗ್ಲಿ, ತಂದೆ ತಾಯಿಗಳಿಗಾಗ್ಲಿ ನಾವ್ ಈ ರೀತಿ ತಪ್ಪು ಮಾಡಿ ಬಂದ್ರೆ ಅವರ ಮನಸ್ಸಿಗೆ ನೋವು ಆಗೋದಿಲ್ಲ. ನೀವೇ ಹೇಳ್ರಿ, ನೀವೇ ಹೇಳಿ ನೋಡಿ. ದಯವಿಟ್ಟು ನಿಮ್ಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ನನ್ನನ್ನು ನನ್ನ ತವರು ಮನೆಗೆ ಕರೆದುಕೊಂಡು ಹೋಗ್ರಿ, ಕರೆದುಕೊಂಡು ಹೋಗಿ.
ಸುವರ್ಣ, ನೀನ್ ಹೇಳೋ ಮಾತಿನ ನಿಜ. ಪ್ರತಿ ಒಂದು ಹೆಣ್ಣು ಮಕ್ಕಳಿಗೂ ತವರ ಮನೆ ಶಾಶ್ವತ. ತವರ ಮನೆ ಬಿಟ್ರೆ ಯಾರು ಶಾಶ್ವತವಲ್ಲ. ಯಾಕಂದ್ರೆ ಅಣ್ಣ ತಮ್ಮ, ಅಕ್ಕ ತಂಗಿ, ಭಾವ ಮೈದನರು, ನನ್ನ ತಂದೆ ತಾಯಿ ನೋಡ್ಬೇಕಂತ ಎಷ್ಟು ಹೆಣ್ಣು ಮಕ್ಕಳಿಗೆ ಆಸೆ ಇರ್ತೈತಿ ನಿಜ. ನೀನು ಏನು ಹೇಳ್ತಾ ಇದೀಯಾ, ನನ್ನ ಅಣ್ಣ ಅಂತವನಲ್ಲ ಅಂತ ನೀನ್ ಹೇಳ್ತಾ ಇದೀಯ. ಯಾಕೋ ನನ್ನ ಮನಸ್ಸಿಗೆ ಹೇಳ್ತಾ ಇದೆ, ನಿನ್ನ ತವರ ಮನೆಗೆ ಹೋದ್ರೆ, ನಿನ್ನ ಅಣ್ಣನ ಹತ್ತಿರ ಹೋದ್ರೆ ಏನೋ ಒಂದು ಕಳ್ಕೋತೀನಿ ಅಂತ ನನ್ನ ಮನಸ್ಸು ಹೇಳಾಕತ್ತೈತ್ಲೇ, ನನ್ನ ಮನಸ್ಸು ಹೇಳಾಕತ್ತೈತಿ. ಯಾಕಂದ್ರೆ ನಿಮ್ಮ ಅಣ್ಣ ಅಂತವಲ್ಲ, ಆದ್ರ ನಿಮ್ಮ ಅಣ್ಣನ ಕೈ ಕೆಳಗಿರುವ ಶಕುನಿಗಳಿದಾರಲ್ಲ, ಆ ಶಕುನಿಗಳು ಏನು ಮಾಡ್ತಾರೋ ಒಂದು ತಿಳಿವಲ್ತು ನನಗೆ. ಯಾಕಂದ್ರೆ ಸುವರ್ಣ, ಇನ್ನೂ ಕಾಲು ಮಿಂಚಿಲ್ಲ, ಇನ್ನೂ ಕಾಲು ಮಿಂಚಿಲ್ಲ. ನಿನ್ನ ತವರ ಮನೆಗೆ ಹೋಗೋದು ಬೇಡ ಅಂತ ಹೇಳಕತ್ತೀನಿ ಅಷ್ಟೇ ನಾನು.
ಇಲ್ಲ ರೀ, ಒಂದು ಹೆಣ್ಣು ಮದುವೆಯಾಗಿ ತವರು ಮನೆ ಬಿಟ್ಟು ಬಂದ ಮೇಲೆ ತವರು ಮನೆ ಸಂಬಂಧನೇ ಕಡಿದು ಹೋಯ್ತು ಅಂತ ಹೇಳ್ತೀರಲ್ಲ ರೀ, ಆ ರೀತಿ ಆಗೋದಕ್ಕೆ ಸಾಧ್ಯವಿಲ್ಲ ರೀ, ಸಾಧ್ಯವಿಲ್ಲ. ಯಾಕಂದ್ರೆ ನಾನು ಚಿಕ್ಕಂದಿನಿಂದ ಇರುವಾಗ ತಾಯಿ ತಂದೆಯನ್ನು ಕಳೆದುಕೊಂಡ ತಪ್ಪಲಿ ರೀ, ನಾನು ತಪ್ಪಲಿ. ನನ್ನ ಅಣ್ಣನೇ ನನ್ನನ್ನು ಸಾಕಿ ಸಲಹಿ ಜೋಪಾನ ಮಾಡಿ ಪ್ರೀತಿಯಿಂದ ಬೆಳೆಸಿದ್ದ. ಆದ್ರೆ ಅವನಿಗೆ ನಾನು ಒಂದು ವಿಷಯವನ್ನು ತಿಳಿಸಲಾರದೆ ನಿಮ್ಮನ್ನು ಪ್ರೀತಿ ಮಾಡಿ ಮನೆ ಬಿಟ್ಟು ಬಂದದ್ದು ನನ್ನ ತಪ್ಪು ರೀ, ನನ್ನ ತಪ್ಪು. ಹಾಗಂತ ನೀವು ನನ್ನನ್ನು ಚೆನ್ನಾಗಿ ನೋಡಿಕೊಂಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ರೀ, ಹೇಳ್ತಾ ಇಲ್ಲ. ಗಂಡನ ಮನೆಯಲ್ಲಿ ಒಂದು ಹೆಣ್ಣಿಗೆ ಎಷ್ಟೇ ಸಿರಿ ಸಂಪತ್ತು, ಆಸ್ತಿ, ಅಂತಸ್ತು ಇದ್ರೂ ಕೂಡ ತವರು ಮನೆಯ ಸಂಬಂಧ ಯಾವತ್ತಿದ್ರೂ ಕಡಿಯೋದಕ್ಕೆ ಸಾಧ್ಯವಿಲ್ಲ ರೀ.
ಕಣ್ಣೀರ್ ಹಾಕ್ಬೇಡ ಸುವರ್ಣ, ಕಣ್ಣೀರ್ ಹಾಕ್ಬೇಡ. ಆಯ್ತು, ಯಾಕಂದ್ರೆ ನಮ್ಮ ಹಣೆ ಬರದಲ್ಲಿ ಆ ಭಗವಂತ ಏನು ಬರೆದನೋ ಅದು ಆಗಲೇಬೇಕು. ಯಾಕಂದ್ರೆ ತವರ ಮನೆಗೆ ಹೋಗುವ ಆಸೆ ನಿಂತಿದೆಯಲ್ಲ, ನಡೆಸ್ಕೊಡ್ತೀನಿ, ಖಂಡಿತ ನಡೆಸಿಕೊಡ್ತೀನಿ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ. ಆದ್ರೆ ಒಂದು ವೇಳೆ ನನ್ನ ತಂಗಿ ನಿನ್ನ ಜಾಗದಾಗಿದ್ರೆ ನನ್ನ ತಂಗಿನ ಅದನ್ನೇ ಕೇಳ್ಕೊಳ್ತಾ ಇಲ್ಲ. ಯಾಕಂದ್ರೆ ನನ್ನ ನೋಡ್ಬೇಕು ಅಂತ ನನ್ನ ತಂಗಿ ಆಸೆ ಇರ್ತಿತ್ತು. ಆಯ್ತು, ನಿನ್ನ ಆಸೆಯಂತೆ ನಿನ್ನ ಆಸೆಯಂತೆ ನಿನ್ನ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ನಿಜ. ಸುವರ್ಣ, ಯಾಕೋ ನಿನ್ನ ತವರು ಮನೆ ಹೆಸರು ತೆಗಿಯಲ್ಲ, ಹೊಟ್ಟೆಯಾಗ ಸಂಕಟ ಆಕತ್ಲೆ, ಹೊಟ್ಟೆಯಾಗ ಸಂಕಟ ಆಕೈತಿ, ಏನೋ ಒಂದು ಕಳ್ಕೋತೀನಿ ಅಂತೂ ಸೂಚನೆ ಕೂಡ ಬರ್ಲಾಕತ್ತೈತಿ. ಆದ್ರೂ ಹೆಂಡತಿ ಮಾತು ಮೀರುವುದಿಲ್ಲ ನಾನು. ಯಾಕಂದ್ರ ನನ್ನ ಹೆಂಡತಿಗೆ ನನ್ನ ತವರ ಮನೆ ದೊಡ್ಡದು. ಯಾಕಂದ್ರ ತವರು ಮನೆಗೆ ಹೋಗಿ ಬಂದ್ರ ಆಕೆಗೂ ಸಂತೋಷ, ನನಗೂ ಸಂತೋಷ. ನಾನು ಕೂಡ ತಂದೆ ತಾಯಿ ಕಳ್ಕೊಂಡೆ, ಆಕೆ ಕೂಡ ತಂದೆ ತಾಯಿ ಕಳ್ಕೊಂಡಾಳ ನಿಜ. ಆದ್ರ ಇರವ ಅಣ್ಣದಾನಲ್ಲ ಆಕೆಗೆ. ಅಣ್ಣನ ಮೂತಿ ನೋಡಬೇಕೆಂಬ ಆಸೆ ನನ್ನ ಹೆಂಡತಿ ಆತುರ ಯಾಕತ್ತೈತ್ರಿ. ಆಯ್ತು ಸುವರ್ಣ, ನಿನ್ನ ಕರ್ಕೊಂಡು ಹೋಗ್ತೀನಿ, ಹೋಗೋಣ.
ಆಯ್ತು ರೀ. ರೀ, ಎಲ್ಲಿ ನೀವು ನನ್ನ ಮಾತನ್ನು ನಡೆಸಿಕೊಡ್ತಿರೋ ಇಲ್ಲೋ ಅಂತ ನನಗೆ ತುಂಬಾ ಭಯ ಆಗಿತ್ತು ರೀ, ತುಂಬಾ ಭಯವಾಗಿತ್ತು. ಆದ್ರೆ ಇವತ್ತು ಇವತ್ತು ನಾನು ನನ್ನ ತವರು ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಅಣ್ಣನನ್ನು ನಾನು ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ ರೀ.
ತುಂಬಾ ಖುಷಿ ಆಗ್ತಾ ಇದೆಯಾ? ಹಾಗಾದ್ರೆ ಅಲ್ಲ, ತವರು ಮನೆಗೆ ಹೋಗ್ತೀನಿ ಅನ್ನಕತ್ತೀಯಲ್ಲ, ತವರು ಮನೆಗೆ ಹೋಗುವ ಏನಾದ್ರು ಖುಷಿಯಲ್ಲಿ?
ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲತ್ತಿ ಘಂಬ ಓ ಸೇವಂತಿ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲತ್ತಿ ಗಮ್ಮತ್ತಿ ಓ ಸೇವಂತಿ, ಸಹನಾಮನಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳು ಗುರುದಾನಿ ಸಹಧರ್ಮಿಣಿ. ಸ್ವರ್ಗದ ಒಳಗೆ ಸ್ವರ್ಗಗಳ ಕೊಡುಗೆ ಒಲವಿನ ಒಡವೆ ನೀಡುವೆ ಬಾಬಾಮಣಿ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲತ್ತಿ ಗಲ್ಲತ್ತಿ ಓ ಸೇವಂತಿ.
ಪ್ರತಿ ನಿಶ್ವಾಸ ಪುಷ್ಪಾಂಜಲಿ. ಈ ಅಂತರಾಳ ಕಡಲಂತರಾಳ ನಾನದರಲ್ಲಿ ನಿಲ್ಲುವೆ. ಪ್ರತಿ ಪದದೊಳಗು ಪ್ರತಿ ಪದ ಸೊಬಗು ಪ್ರತಿ ಧ್ವನಿ ಒಳಗು ಕಂಪತಿ ತಂದಾನೆ. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಲ್ಲಂತಿ ಓ ಸೇವಂತಿ, ಸಹನಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಗ ಕುಳಿತಾನಿ ಸಹಧರ್ಮಿಣಿ. ನರಗಳ ಒಳಗೆ ನರಗಳ ಕೊಡುಗೆ ಪ್ರತಿ ಪದದೊಳಗೆ ನೀರು ಸಮ.
ಅಣ್ಣ ಹೆಂಗೆ ಮಾಡಲೇ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ? ಯಪ್ಪ ಯಪ್ಪ ನಾ ಹೆಂಗೆ ಮಾಡಲೇ, ಇಂಥ ಗಂಡ ಕೂಡ ಹೆಂಗೆ ಬಾಳಲೆ? ಏ ಹಿರಿಯ, ಅಲ್ಲೆಲ್ಲಾರು ದಾನನ್ರಿ ನಮ್ ಹಿರಿಯ ಅಂತೀನಿ. ಅಲ್ಲ, ಒಂದು ಮುಂದೆಲ್ಲ ರೆಡಿ ಆಗಿ ಕುಂದ್ರು, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿನಿ. ಇನ್ನ ಅಂದ್ರ ಬರಲ್ಲ. ಬರ ಬರ ಬರ, ಜಲ್ದಿ ಬಾರ ನೀನು ಮಾರಾಯ. ಏ ಹಿರಿಯ, ಯವ್ವ ಸಾಕಾಗಿತ್ತಾರ.
ಏ ಏ ಏ, ಏ ಮಾಲಿ, ಎಷ್ಟು ಅವಸರ ಮಾಡ್ಕೊಂಡು ಹೊಂಟಿರಿ? ಎಲ್ಲಾರು ಹೊಂಟಿರಿ ಹೇಳು ಸ್ವಲ್ಪ.
ಏ ನೀನ ಎಷ್ಟು ಅವಸರ ಮಾಡಿ ಹೊಂಟಿ ಅಂದ್ರೆ ಏನ ಮನ್ಯಾಗ ಕುಂದ್ರ ಅಂದೆ ನನಗ. ಅಲ್ಲ, ನಮ್ಮ ಊರಾಗ ದ್ಯಾಮೋನ್ ಜಾತ್ರೆ ಐತಲ್ಲ, ಅದಕ್ಕ ದ್ಯಾಮೋನ್ ದರ್ಶನಕ್ಕೆ ಹೊಂಟನ.
ದ್ಯಾಮವ್ವನ ಜಾತ್ರೆಗೆ ಹೊಂಟಿದಿ?
ಹೌದು.
ಅಲ್ಲಿ ಏನು ಕೊಡಕಂತ ಹೊಂಟಿದಿ?
ಏನ್ ಕೊಡಾಕತ್ ಹೊಂಟೀನಿ?
ಹಾ,
ಅಲ್ಲ, ನೀನ ಮಕ್ಕಳ ಸಲುವಾಗಿ ಬೇಡ್ಕೊಳಕ್ ಹೊಂಟೀನಿ.
ಏನು ಬೇಡ್ಕೊಂಡಿದಿ?
ಅಲ್ಲ, ಏನ್ ಕೊಟ್ಟಿ ಅಂತ ಕೇಳ್ತಿ, ಏನ್ ಕೊಟ್ಟಿಲ್ಲ ಅಂತ ಕೇಳು.
ದ್ಯಾಮವ್ವಗೆ ಏನು ಕೊಟ್ಟಿ? ಹಾ ಹಾ ಹಾ, ಹೇಳ.
ಅಲ್ಲ, ಮಕ್ಕಳ ಸಲುವಾಗಿ ಒಂದ್ ಮಾಡೀನಿ, ಎರಡ್ ಮಾಡೀನಿ. ಅಲ್ಲ, ಹಣಮಪ್ಪಗ ಹಣ್ಣು ಹಾಲು ಕೊಟ್ನಿ, ಪರಮಾಪ್ಪಗೆ ಎಣ್ಣೆ ಬತ್ತಿ ಕೊಟ್ನಿ.
ಹಾ ಹಾ
ಅಲ್ಲ, ಹೊಳ್ಯಾಗ ಹೋಗಿ ಅಂತರ್ಗಂಗಿ ಬಿಟ್ನಿ.
ಹಾ.
ಆಟ ಯಾಕ ನೀನ ಕಂಡು ಕಂಡು ಓಣ್ಯಾನ ಮಕ್ಕಳ ಮ್ಯಾಗ ಬೆಣ್ಣ ಮ್ಯಾಗೆಲ್ಲ ಬರೀ ಎಳ್ದ್ನಿ.
ಏ ಸೊನ್ನೆ, ಹಳೆ ಸೊನ್ನೆ ಅಲ್ಲ, ಎಳಿ ಕೂಸುಗಳ ಮೇಲೆ ಬ- ಬರೀ ಎಳಿದು ಅವಕ್ಕೆ ಕ್ಯಾರ ಹಚ್ಚಿರ ಮಕ್ಕಳಾಗೋಲ್ಲ, ಪಾಪ ಪಾಪ ಹತ್ತೈತಿ. ಮತ್ತೇನ್ ಮಾಡಿದ್ ಹೇಳೋಣ ನಂಗ?
ಮತ್ತೇನ್ ಮಾಡ ಕೇಳ್ತಿಯಲ್ಲ, ಹಾವ ತಿನ್ನೆ, ಚೋಳ ತಿನ್ನೆ, ಕಪ್ಪಿ ತಿನ್ನೆ, ಇಟ್ಟೆಲ್ಲ ತಿಂದ್ರು ಒಂದ್ ಮಕ್ಕಳು ಹುಟ್ಟುವಲ್ದು ಹಿರಿಯ ನನ್ನ ಹೊಟ್ಯಾಗ.
ಹಾವ ಚೋಳ ಕಪ್ಪಿ ತಿಂದ್ರ ಮಕ್ಕಳಾಕವತ್ ಹೇಳಿ ಯಾವಕ್ಕೆ ಪೂಪಣಿ ಹೇಳಕ್ಕೆ?
ಏಯ್, ಯಾಕೆ ಯಾಕೆ ಹೇಳ್ತಾಳು? ನಮ್ಮವ್ವ ಹೇಳಾಳು.
ಆಕಿ ನಿಮ್ಮ ಅವ್ವ ಅಲ್ಲಕ್ಕೆ, ಅದೊಂದ್ ದೊಡ್ಡ ದೆವ್ವಕ್ಕೆ ಎಲ್ಲ ಸುಳ್ಳ.
ಹಾ, ಏ ಹಿರಿಯ, ಅಲ್ಲ, ನಮ್ಮವ್ವ ದೇವ ಅನ್ನಕತ್ತಿ ನೀನು?
ಮತ್ ಇನ್ನೇನತ್ತಾರ? ಅಲ್ಲ, ಹಾವ ಚೋಳ ತಿಂದ್ರೆ ಇಸ ಏರಿ ನೋಡಿ ಸತ್ತ ಸುಡಗಾಡ ಸೇರ್ತಿ ಸುಡಗಾಡ.
ನೋಡ್ ಹಿರಿಯ, ನಿನಗ ಒಂದ್.
ಮಾತ್ ಹೇಳ್ತಾನ, ನಾ ಸತ್ರ ಸಾಯವಲ್ಯಾಕ, ಆದ್ರ ನಾ ಹಡದ ಸಾಯಾಕೆ ನೋಡು.
ಹೇಳ, ಏನ್ ಹೇಳ್ತ? ಅಲ್ಲ, ನೀನ ಸತ್ತು ಹೋಗಿರ್ತಿ. ಹಾ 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 ಮೇಡಮ್ ಅವ್ರ ಆ ರೂಟಿಗೆ ಬರತ್ತಾರ ನೋಡಿ. ಹಿರಿಯ, ನಾ ಸತ್ರ ಸಾಯವಲ್ಯಾಕ ನೀ ಇನ್ನೊಂದು ಮದುವೆ ಮಾಡ್ಕೊಂಡು ಹೈಫೈ ಜೀವನ ಮಾಡಿ ನನ್ನ ಸಂಸಾರ ಮುಂದುವರ್ಸು ಅಂತಾಳ. ಎಂತ ಒಳ್ಳೆ ಗುಣ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏ ಏ ಅಲ್ಲ ಹಿರಿಯ, ಅಲ್ಲ ಈ ರೀತಿ ಕನಸು ಕಾಣಕತ್ತಿ ನೀನು?
ಇಂಥ ಜನ ಎಲ್ಲಿ ಸಿಗ್ತಾರ್ರಿ? ಏ ಕರಿಬಿಡ. ನಾ ಹೇಳ್ದ ಏ ಏ ನಾ ಹೇಳ್ದ ಕೇಳಿನಿ, ನಾ ಹೇಳ್ದ ಕೇಳಿನಿ.
ಅಲ್ಲ ನೀನ ಏನ್ ಹೇಳ್ತಿ? ಆದ್ರ ನಾ ಸತ್ತ ಮ್ಯಾಗ ಕೂತ ನೀ ಒಬ್ಬಕಿನ ಮದ್ವೆ ಆಗಿ ನೀ ಹೊಡೆದ ಅದನ್ನ ಅವು ಆಗೋದು ಮ್ಯಾಗ ಕೂತ್ಕೊಂಡ್ ನೋಡಂತ ಹೇಳಾಕತ್ತೇನ?
ಹಂಗಲ್ಲ, ನಮ್ಗೆ ಹೆಂಗ ಸರ್ಕಾರದವ್ರು ಗ್ಯಾರಂಟಿ ಯೋಜನೆ ಮಾಡ್ಯಾರ.
ಅಲ್ಲ ನೀನ ಹಾ
ನಿನಗೆ ಎರಡ್ ಸಾವಿರ, ಆಕಿಗೆ ಎರಡ್ ಸಾವಿರ ಬರ್ತೈತೆ. ಮತ್ತೆ ಅಕ್ಕಿ ಹತ್ತು ಹತ್ತು ಕಿಲೋ ಅಕ್ಕಿ ಬರ್ತಾವ.
ಹಾ
ಒಬ್ಬ ಅಡಿಗೆ ಮಾಡು, ಒಬ್ಬಕ್ಕೆ ವ್ಯವಸ್ಥೆ ಮಾಡ್ತಾಳ, ಒಬ್ಬ ಎರಿಮೆ ತುಳಿ, ಒಬ್ಬ ಇಸ್ತ್ರಿ ಮಾಡ್ತಾಳ.
ಅಲ್ಲ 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 ಅಲ್ಲ,
ಮತ್ತೆ ಇಟ್ಟಿರತಿ.
ಅಬ್ಬಬ್ಬ ಬಾಳ್ ದೂರ ಹೋಗಿ ನೀನ. ಲೇ ಲೇ ಲೇ, ಅಲ್ಲ ನೀನ ನಾ ಸುಮ್ಮನೆ ಇರೋದ ನನ್ನ ಸಾಯಿ ಹೊಡೆದ್ ನಾ ಸೌತಿ ತರಕ್ ನಿಂತೆ ನೀನ. ಬಾಯ್ ಆಯ್ಲ ಅಲ್ಲ, ಮಂದ್ಯಾಗ ಏನ್ ಕಾಯ್ತಾರ?
ಏ ಏ ಮಂದ್ಯಾಗ ಒಬ್ರು ಕಾಯ್ಬೇಡ.
ಇವತ್ತು ನನಗಾಗ್ಲಿ ನಿನಗಾಗ್ಲಿ ನಿನಗಾಗ್ಲಿ ನನಗಾಗ್ಲಿ ನಡಿ. ಇವತ್ತು ನಿನ್ನ ಹಾಸಿಗೆ ಹನುಮಪ್ಪನ ಕಟ್ಟಿಗೆ
ಇಲ್ಲ ನಿಲ್ಲ ನಿಲ್ಲ ಮಾಲಿ, ತಂಡಿ ಸೀಸನ್ ಚಾಲೂ ಆಗೈತಿ, ಸಿಕ್ಕಾಪಟ್ಟೆ ತಂಡತೈತಿ.
ಸೌಂಡ್ ಹತ್ತೈತಿ.
ಹನುಮಪ್ಪ ಗುಡಿಗೆ ಹಾಸಿ ಊರಿ ಆದ್ರೆ ನನ್ನ ಜೀವನ ಹೆಂಗ ಅಂತ ನಾನು.
ಹಾ ಹಾ ಏನದ?
ಅಲ್ಲ ಮಾಲಿ, ಗಚ್ಚಿ ಗಚ್ಚಿ ಜಗಳ ಆಡ್ತೀನಿ, ಏನ್ ಕಾರಣ? ಹಂಗ ಹಿಂಗೆ ಶಟ್ಕೊಂಡು ಮೊನ್ನೆ ಊರಿಗೆ ಹೋಗಿದ್ದಿಲ್ಲ, ತವ್ರ ಮನೆಗೆ ಹೋಗಿದ್ದಿಲ್ಲ.
ಹಾ ಹೋಗಿದ್ನಲ್ಲ. ಹಾ
ಹದಿನೈದು ಇಪ್ಪತ್ತು ದಿವಸ ಅಡ್ಡಾಡಿನಿ, ಡಾಬಾದಾಗ ಊಟ ಮಾಡೀನಿ, ಎಲ್ಲೆಲ್ಲೂ ಬಿದ್ನಿ, ಎಲ್ಲೂ ತಿರುಗಿನಿ.
ಹಾ ಏನಂತ
ನಮ್ಮ ದೋಸ್ತುಗಳು ಹೇಳ, ಲೇ ಮರ್ಯಾ, ಹಿಂಗಾರ ನಿನ್ ಜೀವನ ಸುತ್ತಾಗೋದಿಲ್ಲ, ಹೆಂಗಾರ ಮಾಡಿ ರಂಬಿಸಿ ಕಾಲು ಬಿದ್ದಾದ್ರೂ ನೀನ್ ಹಿಂದೆ ಕರ್ಕೊಂಬ ಅಂದ್ಬಿಟ್ರು. ಬಿದ್ದು ಕಾಲು ಹೆಂಗ್ ಬೀಳೋದು ಅಂತ ವಿಚಾರ ಮಾಡಿ ಇರ್ಲಿ ಬೇಡ, ರಂಬಿಸಿ ಕರ್ಕೊಂಬಂದ್ರ ಆತದ ಊರಿಗೆ ಹೋದ್ನಿ.
ಹೋದಿ
ನಿನಗ ನಾ ಹಬ್ಬದಾಗ ಸೀರೆ ಕೊಡ್ಸಿಲ್ಲ, ಆ ಸೀರೆ ನಿಮ್ಮ ಉಟ್ಕೊಂಡ ನಿಮ್ಮವ್ವ ಬಗಲ್ದಾಗ ಕೂತಿಲ್ಲ.
ಕೊಡ್ಸಿಯಲ್ಲ ಸೀರೆ. ಅಯ್ಯೋ
ನನ್ನ ಮಾಲ್ ಏನಾದ್ರು ಹೋದ ತೆಕ್ಕಿ ಬರ್ಬಿಟ್ಟೆ.
ಅಬ್ಬಬ್ಬಬ್ಬ ಲಾಟ್ರಿ.
ಲಾಟ್ರಿಯಲ್ಲಿ ಮರ ಲಬ್ ಲಬ್ ಹೋಗ್ಕೊಂಡ್ಬಿಟ್ರು, ಮಂದಿನ ಕೂಡ್ಸಿರು, ಸಿಕ್ಕಾಪಟ್ಟೆ ಹೋಗ್ಕೊಂಡ್ ಮಂದಿ ಕೂಡ್ಸಿಲ್ಲ.
ಅಯ್ಯ ಕೂಡ್ಸಿದ್ರು
ಅಲ್ಲ, ಒಬ್ಬ ಕಟ್ಟಿಗೆನ ತಗೊಂಬಂದ, ಒಬ್ಬ ಗುತ್ತಿನ ತಗೊಂಬಂದ, ಒಬ್ಬ ಕಲ್ಲ ತಗೊಂಬಂದ, ಇನ್ ಹಿಂಗ್ ಹಾಕಿ ಬಡಿತಿದ್ರು ದಪ್ಪನ ಕಾಲ ಬಿಟ್ನಿ.
ತಗೊಂಡ್ ತಗೊಂಡ್ ಬಂದ. ಅಲ್ಲ ಹಿರಿಯ, ನಾನು ಸಾಯ್ದಿಲ್ಲ, ನಾ ಮೌನ್ ಸಾಯ್ದಿಲ್ಲ, ಅಟ್ಟು ಗೊತ್ತಾಗಬಾರ್ದು ನಿನಗ. ಅಲ್ಲ ಅಟ್ಟ ಮಾಡಿಬಿಟ್ಟಾರ ನೀನು ಸುಮ್ಮನ.
ಪತ್ರ ಅದನ್ನೆಲ್ಲ ದಪ್ಪನ ಕಾಲು ಬಿಟ್ನಿ.
ಹಾ
ಬಿಡ ಪಾಪ, ಏನೋ ಮುದಿ ಕರು ಮುರು ಆಗಿರ್ಬೇಕು, ಹುಡುಗ ಒಳ್ಳೆ ಮನುಷ್ಯ ಅಂತ ಬಿಟ್ಟ.
ಹಾ
ಅದಕ್ಕೆ ನಿಂಗೆ ಶಟ್ಕೊಳಕ್ ಹೋಗ್ಬೇಡ.
ಇಲ್ಲ ಬಿಡಿ, ಶಟ್ಕೊಳಂಗಿಲ್ಲ.
ಮಳೆ, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು.
ಹಾ ಹೌದಾ?
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡ್ಬೇಕು. ರಾತ್ರಿ ನಾನು ನಿನ್ನ ಭೇಟಿಗೆ ಬರ್ತನ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ, ಬಾಗಿಲ ತೆರೆದ ಇಡಬೇಕ. आज रात में तुझे मिलने आऊंगा, दरवाजा खुला रख देना, दरवाजा खुला रख देना, दरवाजा खुला रख देना.
ನೀ ಜಗ ಬಿಡೋ ಸೆರಗ ಮಾವ, ನಿಜಕ್ಕ ಬ್ಯಾಡ ಬಿಡೋ ಸೆರಗ ಮಾವ.
ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ.
ನೀವು ಅದೇ ಬಾಳ ಬಡವರು, ನಾವು ಅದೇವು ಬಾಳ ಬಡವರು, ನೀವು ಇದ್ದೀರಿ ಬಾಳ ಬಡವರು. ನೀ ಮನಸ್ಸಿಗೆ ಹಚ್ಚ ಬ್ಯಾಡ ಬಿಡೋ ಸೆರಗ ಮಾವ, ನೀ ಮನಸ್ಸಿಗೆ ಹಚ್ಚ ಬ್ಯಾಡ ಬಿಡೋ ಸೆರಗ ಮಾವ.
ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ, ಬಿಡಾಕ ಹಿಡದಿಲ್ಲ ನಾ ನಿನ್ನ ಸ್ವಾದರ ಮಾವ. ನಡಿ ಮನೆಗೆ ಹೋಗುನು, ಕದ ಹಾಕುನು, ಗಾದಿ ಮೇಲ್ ಏ ಕುಮಾರ ದೋತು ಕೂಡ ನಡಿ.
ಮನೆಗೆ ಹೋಗೋಣ. ಹಾ, ಗಾದಿ ಮ್ಯಾಲ. ಹಾ, ಬಾ ಮತ್ತೆ.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ,
Okay, thank you.
Ilkal ಸೀರಿ ಉಡ್ತಾನಂದ್ರ ಫೋನ್ ಪೇ ಮಾಡವ, ಚುರು ಚುರು ಅಂತತಿ ಜೀವ, ನೀವು ಓಕೆ ಅಂದ್ರ ನಾನ ನಿನ್ನ ಮಾವ.
Okay, thank you.
Time ಪಾಸ ಯಾಕೆ ಮಾಡ್ತಿದಿ, ಬರ್ತನಂತ ಸುಳ್ಳು ಹೇಳ್ತಿದಿ, ಟೈಮ್ ಪಾಸ ಯಾಕೆ ಮಾಡ್ತಿದಿ, ಬರ್ತನಂತ ಸುಳ್ಳು ಹೇಳ್ತಿದಿ, ಪ್ರತಿದಿನ ನನಗೆ ಕಾಡಕತ್ತಿದಿ, ಉಪಹಾರಿಸಿ ನನಗೆ ಹೋಗಕತ್ತಿದಿ, ಚುರು ಚುರು ಅಂತತಿ ಜೀವ, ನೀವು ಓಕೆ ಅಂದ್ರ ನಾನು ನಿಮ್ಮವ.
Okay, thank you.
ಚುರು ಚುರು ಅಂತತಿ ಜೀವ, ನೀವು ಓಕೆ ಅಂದ್ರ ನಾನು ನಿಮ್ಮವ. ಟೈಮ್ ಪಾಸ ಯಾಕೆ ಮಾಡ್ತಿದಿ, ಬರ್ತನಂತ ಸುಳ್ಳು ಹೇಳ್ತಿದಿ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಸೀರೆ ಉಡ್ತಾನಂದ್ರ ಫೋನ್ ಪೇ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಸೀರೆ ಉಡ್ತಾನಂದ್ರ ಫೋನ್ ಪೇ ಮಾಡವ. ನಿನ್ನ ಕಾಲಿಗೆ ಚೈನ ಜಿಪ್ಪಿ ಹಾಕಿ ಮಾಡವ, ನಿನಗ ಒಪ್ಪುವಂತ ಒಡವೆನ ರೆಡಿ ಮಾಡವ. ಚಂದ ನೋಡ್ಬೇಕಂತ ಐತಿ ಜೀವ, ಚಂದ ಚಂದ ನೋಡ್ಬೇಕಂತ ಐತಿ ಜೀವ, ಪ್ರತಿದಿನ ನನಗ ಕಾಡಕತ್ತಿದಿ, ಉಪಹಾರಿಸಿ ನನಗ ಹೋಗಕತ್ತಿದಿ, ಚುರು ಚುರು ಅಂತತಿ ಜೀವ, ಯೋಗ್ಯ ಅಂದ್ರ ನಾನು ನಿಮ್ಮವ.
Okay, thank you.
ಚುರು ಚುರು ಅಂತತಿ ಜೀವ, ನೀವು ಅಂದ್ರೆ ನನ್ನ ನಿಮ್ಮವ.
ಯಬಸ್ ಯಬಸ್.